ಬರೀ ಸಂತೋಷ್ ಲಾಡ್ ನಮ್ ಜೊತೆಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಏನೇ ಘಟನಾವಳಿಗಳಾದರೂ ಕೂಡ, ಏನೇ ವೈಪರೀತ್ಯಗಳಾದರೂ ಕೂಡ ಸರ್ಕಾರ ಇಲ್ಲಿಂದ ಕಳಿಸುವಂತ ಏಕೈಕ ಪ್ರತಿನಿಧಿ ಅಂತಂತಂದ್ರೆ ಅದು ಸಂತೋಷ್ ಲಾಡ್. ಸಂತೋಷ್ ಲಾಡ್ ಅವ್ರಿಗೆ ಭಾಷೆನೂ ತುಂಬಾ ಚೆನ್ನಾಗಿ ಗೊತ್ತು, ಜೊತೆಗೆ ಅವರು ಚೆನ್ನಾಗಿ ಮಾತಾಡ್ತಾರೆ, ಯಾರ್ಯಾರನ್ನ ಹೆಂಗೆ ಕನ್ವಿನ್ಸ್ ಮಾಡಬೇಕು ಅಂತ ಗೊತ್ತು, ಅಂತೂ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತಾರೆ. ಸಂತೋಷ್ ಲಾಡ್ ನಮ್ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸಂತೋಷ್ ಜಿ, ಅಲ್ಲಿ ಹೋಗಿದ್ದೀರಿ ನೀವು, ಅಲ್ಲಿನ ಸ್ಥಿತಿಗತಿಗಳು ಯಾವ ರೀತಿ ಇದೆ ಸಂತೋಷ್?
ಈಗ ಸ್ಥಿತಿ ಕಂಟ್ರೋಲ್ ಇದೆ, ಆದ್ರೆ ಸ್ವಲ್ಪ ಆತಂಕ ಇದೆ, ಫಿಯರ್ ಇದೆ ಎಲ್ಲರಿಗೆ.
ಹ್ಮ್ ಹ್ಮ್
ಎಲ್ಲ ಟೂರಿಸ್ಟ್ಗಳು ವಾಪಸ್ ಹೋಗ್ಬೇಕಂತಿದ್ದಾರೆ. ಕರ್ನಾಟಕ ಜನತೆ ಬೇರೆ ಯಾರು ಬಂದಿದ್ದಾರೆ, ಎಲ್ಲರೂ ವಾಪಸ್ ಕರ್ನಾಟಕಕ್ಕೆ ಬರ್ಬೇಕಂತ ಹೇಳಿ ಆತಂಕದಲ್ಲಿದ್ದಾರೆ.
ಹ್ಮ್ ಓಕೆ. ಹ್ಮ್ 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 ಅಲ್ಲ, ನೀವು ಅಮಿತ್ ಶಾ ಅವ್ರನ್ನು ಕೂಡ ಭೇಟಿ ಮಾಡಿದ್ರ? ಎಲ್ಲ ವಿವರಗಳನ್ನ ಅವ್ರ ಜೊತೆ ಚರ್ಚೆ ಮಾಡಿದ್ರ?
ನಾವು ಫರೂಕ್ ಅಬ್ದುಲ್ಲಾ ಸಾಹೇಬ್ರಿಗೆ ಮಾತಾಡಿದೆ, ಅಮಿತ್ ಶಾ ಸಾಹೇಬ್ರಿಗೂ ಭೇಟಿ ಆದ್ವಿ.
ಹ್ಮ್
ಅದ್ರ ಜೊತೆಗೆ ಅಲ್ಲಿ ಎಲ್ಲರೂ ಲಾಸ್ಟ್ಗೆ ಏನೋ ಫ್ಯೂನರಲ್ ರೈಟ್ಸ್ ಲಾಸ್ಟ್ ಏನ್ ಡ್ಯೂ ರೆಸ್ಪೆಕ್ಟ್ ಕೊಡೋದಿತ್ತು, ಅಮಿತ್ ಶಾ ಸಾಹೇಬ್ರಿಗೆ ಬಂದಿದ್ರು.
ಓಕೆ.
ಅದ್ರ ಜೊತೆಗೆ ನಾವು ಅಲ್ಲಿದ್ವಿ.
ಹ್ಮ್ ಹ್ಮ್
ಸೊ ಅಲ್ಲಿಂದ ನಮ್ ಕರ್ನಾಟಕದ 3 ಜನರು ಏನೋ ಶವ ಸಂಸ್ಕಾರ ಆಯ್ತು ಅಲ್ಲಿಂದ, ಅವರಿಗೆ ಅಲ್ಲಿಂದ ಡಿಸ್ಪ್ಯಾಚ್ ಆಯ್ತು ಅದು.
ಹ್ಮ್ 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 Okay okay. ಈಗ ಅಲ್ಲಿ ಸಿಕ್ಕಾಕೊಂಡಿರುವಂತವ್ರು ತುಂಬಾ ಆತಂಕದಲ್ಲಿದ್ದಾರೆ ಸಂತೋಷ್ ಲಾಡ್ ಅವರೇ.
ಬೆಳಿಗ್ಗೆ
ಈಗ ನಮ್ ಜೊತೆಗೆ ಪ್ರಭಾಕರ್ ಅನ್ನುವಂತ ಉದ್ಯಮಿ ಇದ್ದಾರೆ, ಸಾಫ್ಟ್ವೇರ್ ಉದ್ಯಮಿ.
ಹೌದೌದು
ಅವರು ಹೆಂಡತಿ ಮಕ್ಕಳ ಜೊತೆಗೆ ಕಾಶ್ಮೀರದಲ್ಲಿದ್ದಾರೆ, ಅವ್ರಿಗೆ ಭಯ ಇದೆ.
ನೋಡಿ
ನಾವು ಸಂಪರ್ಕ ಮಾಡಕ್ಕೆ ಟ್ರೈ ಮಾಡಿದೆ, ನಿಮ್ಮನ್ನ ಆಗ್ಲಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು. ನಾನು ಹೇಳಿದೆ, ನೀವೇನು ಯೋಚನೆ ಮಾಡಬೇಡಿ, ಸಂತೋಷ್ ಅವ್ರನ್ನ ನಮ್ಮ ಲೈವ್ ಮುಖಾಂತರ ಸಂಪರ್ಕ ಮಾಡಿಸ್ತೀವಿ ಅಂತ ಹೇಳಿ ಅಂತ. ಈಗ ನೀವು ಅವ್ರ ಜೊತೆ ಮಾತಾಡ್ಬೋದು. ಪ್ರಭಾಕರ್ ಅವ್ರ ಜೊತೆ ಮಾತಾಡ್ಬೋದು ನೀವು ಮಂತ್ರಿಗಳ ಜೊತೆಗೆ.
ಹೇಳಿ ಪ್ರಭಾಕರ್.
ನಮಸ್ತೆ ಸಂತೋಷ್ ಸರ್.
ನಮಸ್ಕಾರ, ಹೇಳಿ, ಎಲ್ಲಿದ್ದೀರಾ?
ಆಯ್ತು ಸರ್, ಏನಿಲ್ಲ ಅದೇ. ಹಾ ಸರ್, ನಾನು ಇವಾಗ ಶ್ರೀನಗರದಲ್ಲಿ ಇದೀವಿ ಸರ್, ಫ್ಯಾಮಿಲಿ ಎಲ್ಲ ಇಲ್ಲಿ.
ನಾನು ಶ್ರೀನಗರ್ನಲ್ಲಿ ಸುಮಾರು 11 ಹೋಟ್ಲ್ಗಳು ತಿರುಗಾಡಿದ್ದೀನಿ.
ಬೆಳಗ್ಗೆ ಬಂದಾಯ್ತು ಪಹಲ್ಗಾಮ್.
ನೀವ್ ಎಲ್ಲಿದ್ದೀರಾ?
ಹೌದು ಸರ್, ನಾನು ಇಲ್ಲಿ ಡಿಫೆನ್ಸ್ ಕ್ಯಾಂಟೀನ್ ಅಲ್ಲಿ ಇದ್ದೀನಿ ಸರ್. ನಮ್ಮ ಪರಿಚಯದವ್ರು ಇದ್ದಾರೆ, ಅವ್ರ ಥ್ರೋನಲ್ಲಿ ಇಲ್ಲಿ ಡಿಫೆನ್ಸ್ ಅಲ್ಲಿ ಅವ್ರ ಗೆಸ್ಟ್ ಹೌಸ್ ಬುಕ್ ಮಾಡಿ ಕೊಟ್ರು ನಮಗೆ.
ಓಕೆ, ಡಿಫೆನ್ಸ್. ಓಕೆ, ನಿಮ್ ನನ್ನ ನಂಬರ್ ತಗೊಳ್ಳಿ, ನಿಮ್ ನಂಬರ್ ನಾ ತಗೊಳ್ತೀನಿ. ಈಗ ಚಾರ್ಟರ್ ಫ್ಲೈಟ್ ರೆಡಿ ಮಾಡ್ತಾ ಇದೀವಿ, ಸನ್ಮಾನ್ಯ
ಸರಿ ಸರ್.
ಹ್ಮ್
ಮುಖ್ಯಮಂತ್ರಿ ಅವ್ರು ಹೇಳಿದ್ದಾರೆ.
ಸರಿ ಸರ್.
ಹ್ಮ್ ಹ್ಮ್
ಆಯ್ತು ಸರ್.
ಚಾರ್ಟರ್ ಫ್ಲೈಟ್ ಸಿಕ್ಕ ತಕ್ಷಣ ನಿಮಗೆ ಏರ್ಪೋರ್ಟಿಗೆ ಕರೆಸ್ತೀನಿ, ನೀವು ಅಲ್ಲಿ ಬಂದ್ಬಿಡಿ.
ಸರಿ ಸರ್.
ಇವತ್ತು mostly 7-8 of the latest by 10 o'clock charter flight ಸಿಗ್ಬೇಕು ನಮಗೆ.
ಹ್ಮ್ ಹ್ಮ್
ಸರಿ ಸರ್.
ಚಾರ್ಟರ್ ಫ್ಲೈಟ್ ಸಿಗ್ಲಿಲ್ಲ ಅಂದ್ರೆ ಕೂಡ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಮಾಡ್ತೀವಿ ನಾವು ಫ್ಲೈಟು.
ಹ್ಮ್ ಹ್ಮ್
ನಾನು ಏರ್ಪೋರ್ಟ್ ಅಲ್ಲಿ ಇರ್ತೀನಿ, ಶ್ರೀನಗರ್ನಲ್ಲಿ ಇದ್ದೀನಿ.
ಹ್ಮ್
ಏನೇ ಸಮಸ್ಯೆ ಇದ್ರೆ ಫೋನ್ ಮಾಡಿ
ಸಂತೋಷ್ ಲಾಡ್ ಅವರೇ, ನಿಮ್ ನಂಬರ್ ಕೂಡ ಕೊಟ್ಟಿರ್ತೀನಿ ಪ್ರಭಾಕರ್ ಅವ್ರಿಗೆ,
ಸರಿ ಸರ್.
ಪ್ಲೀಸ್. ಪ್ರಭಾಕರ್ ಅವ್ರ ಮಾಡಿ, ಪ್ರಭಾಕರ್.
ದಯವಿಟ್ಟು ಅವ್ರ ಜೊತೆಗೆ ನೀವು ಮಾತಾಡಿ. ಜೊತೆಗೇನಂದ್ರೆ ನಾನು ನೋಡಿದೀನಿ, ನೀವು ನೆರೆ ಹಾವಳಿ ಆಗಿತ್ತಲ್ಲ ಆ ಸಂದರ್ಭದಲ್ಲಿ, ಅಲ್ಲಿಂದ ಹಿಡಿದು ಇಲ್ಲಿ ತನಕ ನೀವು ತುಂಬಾ ಚೆನ್ನಾಗಿ ನೀವು ನಿಭಾಯಿಸ್ತೀರಿ. ಕನ್ನಡಿಗರಿಗೆ ಮಾತ್ರ ಅಲ್ಲ, ಏನು ಅಂದ್ರೆ ಯಾರಾದ್ರೂ ಈ ಬೆಂಗಳೂರಲ್ಲಿ ಬೇರೆ ಬೇರೆ ಭಾಷಿಕರು ಕೂಡ ಬೆಂಗಳೂರಿಗೆ ಬರೋದಿತ್ತು ಅಂತಂದ್ರೆ ಅಲ್ಲಿಂದ ದಯವಿಟ್ಟು ಅವ್ರಿಗೂ ಕೂಡ ಒಂದು ವ್ಯವಸ್ಥೆ ಮಾಡಿಕೊಡಿ.
Thank you. ಮಾಡ್ತೇವೆ, ಖಂಡಿತ ಖಂಡಿತ
ಜೊತೆಗೇನು ಅಂದ್ರೆ ಈ ಸಂದರ್ಭದಲ್ಲಿ ಧೈರ್ಯ ತುಂಬುವಂಥದ್ದು ಇದೆಯಲ್ಲ, that's very very important Santosh.
ಮಾಡ್ತೇವೆ Ranganath. Thank you so much.
Yes yes yes, thank you very much. Thank.